ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ಮಾವಿನಕಾಯಿ ನೋಡ್ತಿದ್ದಂಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಸ್ಪೆಷಲ್ಲಾಗಿ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಯುಗಾದಿ ಹಬ್ಬ ಅಂತ ಹೇಳಿದ್ರೆ ಒಬ್ಬಟ್ಟು ಜೊತೆ ಮಾವಿನಕಾಯಿ ಚಿತ್ರಾನ್ನ ಪಕ್ಕದಲ್ಲಿ ಇರಲೇಬೇಕು ಅಲ್ವಾ? ಸೊ ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ತೊಟ್ಟಿತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ಈಗ ಮಾ ಸೊ ಈಗ ಅದನ್ನು ಸಣ್ಣದಾಗಿ ತುರ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಮಾವಿನಕಾಯಿನ ತುರಿತಾ ಇದ್ದೀನಿ. ಸೊ ನೀವು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀರಾ ಅಲ್ವಾ ಪ್ರತಿಯೊಬ್ಬರೂ? ಸೊ ಯಾರೆಲ್ರಿಗೂ ಬರಲ್ಲೋ ಅವ್ರಿಗೆ ಇದು ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಮಾವಿನಕಾಯಿ ಚಿತ್ರಾನ್ನ, ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ತುರಿದ ಮೇಲೆ ಹೇಗೆ ಬಂತು ಮಾವಿನಕಾಯಿ. ಸೊ ಚೆನ್ನಾಗಿದೆ ಅಲ್ಲ? ನಾವು ಮೂವರು ಇರೋದ್ರಿಂದ ನಮಗೆ ಇಷ್ಟು ಮಾವಿನಕಾಯಿ ತುರಿ ಸಾಕು. ಈಗ ಬನ್ನಿ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಈರುಳ್ಳಿ, ಕರಿಬೇವು, ಕಡಲೆಬೇಳೆ, ಕಡಲೆ ಬೀಜ ಹಾಗೆ ಹಸಿಮೆಣ್ಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಖಾರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ ಹುಳಿ ಜೊತೆ. ಸೊ ಮೊದಲಿಗೆ ಎಣ್ಣೆ ಹಾಕೋಣ. ನಾನು ಮೊದಲಿಗೆ ಏನಪ್ಪ ಅಂತ ಹೇಳಿದ್ರೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಮಾಮೂಲಿ ಆನಿಯನ್ ಜೊತೆ ಹುರ್ಕೊಂಡ್ರೆ ಏನಾಗುತ್ತೆ, ಸಾಫ್ಟ್ ಆಗೋಗುತ್ತೆ, ಮೆತ್ತಗಾಗೋಗುತ್ತೆ. ಆ ಒಂದು ಕಾರಣದಿಂದ ನಾನು ಮೊದಲಿಗೆ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೋತೀನಿ. ಸೊ ನೋಡಿ, ಅದನ್ನೇ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಕಡಲೆ ಬೀಜ ಹಾಗೆ ಕಡಲೆಬೇಳೆನ ಹಾಕ್ಕೊಂಡು ಲೈಟಾಗಿ ಹುರಿಯೋಣ. ಸೊ ಸಿಕ್ಕಾಪಟ್ಟೆ ಕುರುಮ್ ಕುರುಮ್ ಅಂತ ಇರುತ್ತೆ ನೀವು ಈ ಥರ ಮಾಡಿದ್ರೆ. ಸೊ ನೀವು ಮ್ಯಾಂಗೋ ಜೊತೆನೇ ಅಥವಾ ಆನಿಯನ್ ಜೊತೆನೇ ಹುರಿದ್ರೆ ಅದು ಸಾಫ್ಟಾಗಿ ಮೆತ್ತಗಾಗೋಗುತ್ತೆ. ಸೊ ತಿನ್ನೋಕ್ಕೂ ಸಹ ಟೇಸ್ಟಿಯಾಗಿರಲ್ಲ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಈ ಒಂದು ಟೆಕ್ನಿಕ್ ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಟ್ರೈ ಮಾಡಿ, ಓಕೆನಾ? ಸೊ ನೋಡಿ, ಇಲ್ಲಿ ಎಣ್ಣೆ ಜೊತೆ ಫ್ರೈ ಮಾಡ್ತಾ ಇದ್ದೀನಿ ನಾನು ಕಡಲೆಬೇಳೆ ಮತ್ತು ಕಡಲೆ ಬೀಜನ. ಕುರುಮ್ ಕುರುಮ್ ಅಂತ ಇದ್ರೇ ಸೊ ಚಿತ್ರಾನ್ನ ತಿನ್ನೋಕ್ಕೆ ಚೆನ್ನಾಗಿರೋದು. ಸೊ ವರ್ಷಕ್ಕೊಂದ್ಸತಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀವಿ, ಸಕ್ಕತ್ತಾಗಿ ಮಾಡ್ಕೊಂಡು ತಿಂದಿಲ್ಲ ಅಂದರೆ ಹೇಗೆ ಅಲ್ವಾ? ಈ ಮಾವಿನಕಾಯಿ ಸೀಸನ್ ಬಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀವಿ, ಇಲ್ದಿದ್ರೆ ಮಾಮೂಲಿ ಚಿತ್ರಾನ್ನನೋ ಅಥವಾ ಲಿಂಬೆಹಣ್ಣು ಚಿತ್ರಾನ್ನನೋ ಮಾಡಿಕೊಂಡು ತಿಂತೀವಿ. ಸೊ ಏನೇ ಒಂದು ಮಾಡಿದ್ರು ಚೆನ್ನಾಗಿ ಇಷ್ಟಪಟ್ಟು ತಿನ್ನಬೇಕು. ಸೊ ನೋಡಿ, ಫುಲ್ ಫ್ರೈ ಆಗಿದೆ. ಇದನ್ನು ಇವಾಗ ನಾನು ಸೈಡಲ್ಲಿ ಎತ್ತಿಟ್ಕೋತೀನಿ. ಸೊ ನೋಡಿ, ಒಂದು ಕಪ್ ತೊಗೊಂಡು ಅದರಲ್ಲಿ ಇದನ್ನು ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಹೇಗಿತ್ತು ಅಂದರೆ ಆ ಸೌಂಡೇ ಸಹ ನಾನು ಕಪ್ಗೆ ಹಾಕ್ತಾಯಿದ್ದೀನಿ, ಕುರುಮ್ ಕುರುಮ್ ಅಂತ ಇತ್ತು. ಕುರುಮ್ ಕುರುಮ್ ಅಂದರೆ ಅದು ಸೌಂಡು ನಿಮಗೆ ಗೊತ್ತಾಗುತ್ತಲ್ಲ, ಕಡಲೆ ಬೀಜದ ಸೌಂಡ್ ಹೇಗಿರುತ್ತೆ ಆ ಥರ ಇತ್ತು. ಸೊ ಈಗ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆನ ಹಾಕೊಳ್ಳೋಣ. ಈಗ ಮಾವಿನಕಾಯಿ ಚಿತ್ರಾನ್ನ ಹೇಗೆ, ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅನ್ನೋದು ಇಲ್ಲಿಂದ ರಿಯಲ್ ಪಿಕ್ಚರ್.
ಸೊ ನೋಡಿ, ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಸೊ ಜೀರಿಗೆ ನೀವು ಏನೇ ಅಡುಗೆ ಮಾಡಿ ವೆಜ್ ಅಡುಗೆ, ಅದಕ್ಕೆ ನೀವು ಜೀರಿಗೆನ ಉಪಯೋಗಿಸಿ ಖಂಡಿತವಾಗ್ಲೂ ಟೇಸ್ಟು ಕೊಡುತ್ತೆ, ಹಾಗೆ ನಮ್ಮ ಒಂದು ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡಿ, ಈಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೆ ನಾನು, ದಪ್ಪದೊಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ. ಖಾರ ಕಮ್ಮಿ ಬೇಕು ಅನ್ನೋರು ಒಂದು ಹಸಿಮೆಣ್ಸಿನ್ಕಾಯಿ ಕಮ್ಮಿ ಮಾಡಿ, ಖಾರ ಜಾಸ್ತಿ ಬೇಕು ಅನ್ನೋರು ಒಂದು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ಇಷ್ಟೇ ಸಿಂಪಲ್. ನಿಮ್ಮ ನಿಮ್ಮ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರೋದೆ ಅಲ್ವಾ. ಸೊ ಈಗ ಇದಕ್ಕೆ ಇನ್ನೊಂದು ಸ್ಪೂನ್ ಉಪ್ಪು ಸೇರಿಸೋಣ. ಸೊ ಒಂದು ಸ್ಪೂನ್ ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಸೊ ಹೇಗಿತ್ತು ಅಂತೀರ ಟೇಸ್ಟು ಮಾವಿನಕಾಯಿ ಚಿತ್ರಾನ್ನ ಸಖತ್ತಾಗಿತ್ತು ಮಾತ್ರ. ಸೊ ಏನೇ ಒಂದು ಮಾಡಿದ್ರೂ ಇಷ್ಟಪಟ್ಟು ಚೆನ್ನಾಗಿ ಮಾಡಿರೋ ಮಾಡಬೇಕಲ್ವಾ. ಸೊ ನಾವು ತಿನ್ನೋರ್ಗಾದರೂ ಅದು ಚೆನ್ನಾಗಿದ್ದರೆ ತಿನ್ನೋಕ್ಕೂ ಸಹ ಖುಷಿಯಾಗತ್ತೆ. ಸೊ ಒಂದು ಕಡೆ ನಾನು ಅನ್ನ ರೆಡಿ ಮಾಡಿದ್ದೆ, ರೈಸ್ ಕುಕ್ಕರಲ್ಲಿ ಅನ್ನ ರೆಡಿ ಮಾಡಿದ್ದೆ. ಸೊ ನೋಡಿ, ಅನ್ನ ಮಾತ್ರ ಚಿತ್ರಾನ್ನಕ್ಕಾಗಲಿ, ಪುಳಿಯೋಗರೆಗಾಗಲಿ, ವಾಂಗಿಬಾತ್ಗಾಗಲಿ ಉದುರು ಉದುರಾಗಿರಬೇಕು ಅನ್ನ. ನೀವು ಮುದ್ದೆ ಮಾಡಿ ಅನ್ನ ಚಿತ್ರಾನ್ನ ತಿಂದರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ನಮ್ಮ ಮನೆಯವರಂತೂ ತಿನ್ನೋದೇ ತಿನ್ನಲ್ಲ. ನೀವೇನಾದರೂ ಮುದ್ದೆ ಅನ್ನ ಮಾಡಿಬಿಟ್ರೆ ಆ ಅನ್ನನ ಅವರು ಮುಟ್ಟೋದೇ ಇಲ್ಲ. ಸೊ ಈಗ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸೊ ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅರಿಶಿನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಆಗಲೇ ಹೇಳಿದೆ, ನಮ್ಮ ಮನೆಯವರಂತೂ ಮುದ್ದೆ ಅನ್ನ ಇದ್ದರೆ ಅಂತೂ ಮುಟ್ಟೋದೇ ಇಲ್ಲ. ನೀವು ಉಪವಾಸ ಇದ್ದರೂ ಪರವಾಗಿಲ್ಲ, ಅವರು ಅವ್ರಿಗೆ ಉದುರುದ್ರಾಗಿ ಅನ್ನ ಬೇಕು. ಸೊ ಒಂದು ಕಡೆ ನಾನು ಕೊಬ್ಬರಿ ತುರ್ಕೊಂಡು ಹಾಗೆ ಏನಂತಾರೆ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಜೊತೆಗೆ ಇಲ್ಲಿ ನಾವು ಏನಂತಾರೆ ಮಾವಿನಕಾಯಿನ ತುರಿದಿದ್ದೀವಲ್ಲ, ಅದನ್ನು ಇವಾಗ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಆನಿಯನ್ ಫ್ರೈ ಎಲ್ಲ ಆಯಿತು, ಅದಕ್ಕೋಸ್ಕರ ಮಾವಿನಕಾಯಿನ ತುರಿದಿಟ್ಕೊಂಡಿರೋಂಥ ಮಾವಿನಕಾಯಿನ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿತ್ತು ಅಂತೀರ ಟೇಸ್ಟು, ತಿಂತಾಯಿದ್ರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಸಹ ಹಬ್ಬ ಅಲ್ವಾ, ಟ್ರೈ ಮಾಡಿ. ಒಬ್ಬಟ್ಟು ಜೊತೆ ಮಾವಿನಕಾಯಿ ಚಿತ್ರಾನ್ನ, ವಡೆ ಅಥವಾ ಬೋಂಡ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಕಾಂಬಿನೇಷನ್ಗಳು. ಸೊ ಹಬ್ಬದೂಟ ಅಂದ್ರೇ ಹಾಗೆ ಅಲ್ವಾ, ಅದಕ್ಕೋಸ್ಕರನೇ ಹಬ್ಬದೂಟ ಅಂತ ಹೇಳೋದು. ನಾವು ನಾರ್ಮಲಾಗಿ ಮಾಡ್ಕೊಂಡು ತಿನ್ನೋದೇ ಒಂಥರ ಖುಷಿ, ಹಬ್ಬದಲ್ಲಿ ನಾವು ಮಾಡಿ ತಿನ್ನೋದೇ ಒಂಥರ ಖುಷಿ ಇರುತ್ತೆ. ಸೊ ಈಗ ಫೈನಲಾಗಿ ಒಂದು ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಸೊ ತುಂಬಾ ಚೆನ್ನಾಗಿತ್ತು, ನೀವು ಇಷ್ಟಪಡಿ ಮಾಡ್ಕೊಳ್ಳಿ, ಮನೇಲಿ ತಿನ್ನಿ. ಹಾಗೆ ಮಾಡ್ಕೋಬೇಕಾದ್ರೆ ನಾನು ಕಾವ್ಯ ವಿಡಿಯೋ ನೋಡಿ ಟ್ರೈ ಮಾಡಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ, ಓಕೆನಾ. ಸೊ ಈಗ ನೋಡಿ, ಕಡಲೆ ಬೀಜ ಮತ್ತು ಕಡಲೆಬೇಳೆ ಹುರ್ಕೊಂಡಿದ್ವಲ್ಲ, ಅದನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಮಿಕ್ಸ್ ಮಾಡಿಕೊಂಡು ಇಲ್ಲಿ ಕೊನೆಗೆ ಒಂದು ಮಿಕ್ಸ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಮತ್ತೆ ಎಲ್ಲ ಮಿಕ್ಸ್ ಕೊಡ್ತಾಯಿದ್ದೀನಿ ನಾನು. ಸೊ ತುಂಬಾ ಸಖತ್ತಾಗಿದೆ. ನೀವು ಅರಿಶಿನ ಬೇಡ ಅಂತ ಹೇಳಿದ್ರೆ ಆಪ್ಷನಲ್ ನಿಮ್ಮದು, ಅರಿಶಿನ ಹಾಕ್ಕೊಳ್ದೇ ಇರೋರು ಸಹ ಇದ್ದಾರೆ. ಸೊ ಅರಿಶಿನ ಬೇಕು ಅಂತ ಹೇಳಿದ್ರೆ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ, ಅರಿಶಿನ ಬೇಡ ಅನ್ನೋರು ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ. ಸೊ ಈಗ ಈ ಒಂದು ಮಿಶ್ರಣಕ್ಕೆ ಅಂದರೆ ಸ್ವಲ್ಪ ಇವಾಗ ನಾನು ಎತ್ತಿಡ್ತೀನಿ ಕಪ್ಪಲ್ಲಿ, ಬೇಕು ಶಾರ್ಟೇಜ್ ಆಯಿತು ಅಂತ ಹೇಳಿದ್ರೆ ಅನ್ನ ಮಿಕ್ಸ್ ಮಾಡಬೇಕಾದ್ರೆ ನಾನು ಮತ್ತೆ ಅದನ್ನು ಹಾಕೋತೀನಿ. ಈಗ ನಾನು ಹೇಳಿದ್ನಲ್ಲ ಉದ್ರುದ್ರಾಗಿ ಅನ್ನ ಅಂತ ನೋಡ್ತಿದ್ದೀರ ನೋಡಿ, ಇದು ಉದ್ರು ಉದ್ರಾಗಿ ಮಾಡಿರುವಂತಹ ಅನ್ನ. ನಿಮಗೆ ಯಾವ ರೀತಿ ಇರಬೇಕು, ಮುದ್ದೆ ಅನ್ನ ಇಷ್ಟನಾ ಅಥವಾ ಈ ಥರ ಉದುದ್ರಾಗಿ ಮಾಡುವಂತಹ ಅನ್ನ ಇಷ್ಟನಾ ಚಿತ್ರಾನ್ನಕ್ಕೆ ತಿಳಿಸಿ. ಸೊ ಇಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಸಹ ಮನೇಲಿ ಮಾಡಿ ತಿಳಿಸಿ, ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರು ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ, ಏ ಏ ನನಗೇನು ಮಾವಿನಕಾಯಿ ಚಿತ್ರಾನ್ನ ಬರಲ್ವಾ ಅಲ್ಲ. ಸೊ ಕೆಲವೊಬ್ರಿಗೆ ಬರಲ್ಲ, ಕೆಲವೊಬ್ರಿಗೆ ಬರುತ್ತೆ. ಬರೋರು ಸಹ ಒಂದು ಎಕ್ಸ್ಟ್ರಾ ಏನೋ ಒಂದು ಐಟಮ್ ನಾವು ಆ್ಯಡ್ ಮಾಡಿರ್ಬೋದು ಅಥವಾ ಏನೋ ಮಾಡಿಲ್ಲದೆ ಇರ್ಬೋದು. ಸೊ ಸಜೆಸ್ಟ್ ಕೊಡೋಕ್ಕೂ ಸಹ ಸರಿ ಹೋಗುತ್ತೆ ಅಲ್ವಾ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ಯಮ್ಮಿ ಯಮ್ಮಿ ಮ್ಯಾಂಗೋ ಚಿತ್ರಾನ್ನ ಸಖತ್ತಾಗಿತ್ತು. ನೀವು ಹಬ್ಬದ ದಿನ ಮಾಡ್ಕೊಂಡು ತಿನ್ನಿ, ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅನ್ನೋದನ್ನು. ಸೊ ಫೈನಲ್ ಆಗಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಕಾಯಿ ತುರಿ ಇಲ್ಲ ಅಂದರೆ ನಿಜವಾಗ್ಲೂ ಟೇಸ್ಟೇ ಕೊಡಲ್ಲ. ಮಾವಿನಕಾಯಿ ಹೇಗೆ ಬೇಕೋ ಕಾಯಿ ತುರಿನೂ ಸಹ ಅದೇ ರೀತಿ ಬೇಕು. ಅದಕ್ಕೋಸ್ಕರ ಕಾಯಿ ತುರಿ ಮತ್ತು ಏನಂದರೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇದು ನನ್ನ ಮಾವಿನಕಾಯಿ ಚಿತ್ರಾನ್ನ, ನಾನು ಮಾಡಿರುವಂತಹ ಮಾವಿನ ಚಿ ಮಾವಿನಕಾಯಿ ಚಿತ್ರಾನ್ನ. ಸೊ ನೀವು ಸಹ ಮನೇಲಿ ಮಾಡಿ ತಿನ್ನಿ, ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ. ಹಾಗೆ ಪೂರ್ತಿ ವಿಡಿಯೋನ ಆದಷ್ಟು ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಅಲ್ಲಿ ನನ್ನ ನೋಟಿಫಿಕೇಷನ್ ಬರುತ್ತೆ. ಒಂದು ಕಡೆ ಮಾವಿನಕಾಯಿ ಚಿತ್ರಾನ್ನ ಆಯಿತು, ಇನ್ನೊಂದು ಕಡೆ ಈ ಒಂದು ಮನೆ ಕ್ಲೀನಿಂಗ್ ಇದೆಯಲ್ಲ, ಸಾಕು ಸಾಕಾಗುತ್ತೆ. ಫಸ್ಟೇ ನನಗೆ ಡಸ್ಟ್ ಅಲರ್ಜಿ, ಡಸ್ಟ್ ಅಂದ್ರೆ ಆಗಲ್ಲ. ಸೊ ಈ ಮನೆ ಕ್ಲೀನ್ ಮಾಡಿ ನಾನು ಆಲ್ಮೋಸ್ಟ್ ಒಂದು ಟು ಟು ತ್ರೀ ಡೇಸ್ ಆದರೂ ಮಲಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸುಮ್ಮನೆ ರಾ ಕಿಪ್ಪಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಟಿ ವಿ ಒರೆಸ್ದೆ ಕೊಲಿನ್ ಹಾಕಿ. ಸೊ ಕೆಲವು ಕೆಲವರು ಕೊಲಿನ್ ಹಾಕ್ಬಾರ್ದು ಟಿ ವಿ ಒರ್ಸೋಕ್ಕೆ ಅಂತಾರೆ, ಬಟ್ ಅದೇನೋ ನಾವು ಟಿ ವಿ ಕ್ಲೀನ್ ಮಾಡೋಕ್ಕೆ ಹಾಗೆ ಮಿರರ್ಗಳು ಕ್ಲೀನ್ ಮಾಡೋಕ್ಕೆ ಸೊ ಎಲ್ಲದಕ್ಕೂ ಸಹ ನಾವು ಕೊಲಿನೇ ಯೂಸ್ ಮಾಡೋದು. ಸೊ ನೋಡೋಣ, ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಗೊತ್ತಿದ್ದರೆ ಕೊಲಿನ್ ಯೂಸ್ ಮಾಡ್ಬೋದಾ ಟಿ ವಿ ಕ್ಲೀನ್ ಮಾಡೋದಕ್ಕೆ, ಏನೋ ಸ್ಕ್ರೀನ್ ಹೋಗುತ್ತಂತೆ. ಈ ಒಂದು ಪರಿಸ್ಥಿತಿ ನೋಡ್ತಾ ಇದ್ದೀರಾ ನಮ್ಮ ಮನೆ ಫ್ರಿಜ್ಜಿ ಹೇಗಾಗಿದೆ ಅಂತ. ಸೊ ಅಷ್ಟು ಬೇಡದಿರೋ ಐಟಮ್ ಫ್ರಿಜ್ಜಲ್ಲಿ ಏನೇನೆಲ್ಲ ಇತ್ತು ಎಲ್ಲನೂ ಸಹ ತೆಗೆದು ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಮೇಲ್ಗಡೆ ಇದ್ದಿದ್ದ ಹಳೆ ಫ್ರಿಜ್ ಕವರ್ ತೆಗ್ದು ಹೊಸ ಫ್ರಿಜ್ ಕವರ್ನ ಸೇರಿಸಿದೆ. ಪಾಪ ನನ್ನ ಮಗ ಎಷ್ಟು ಎಲ್ಪ್ ಮಾಡ್ದ ಅಂದರೆ ಉಲ್ಲಾಸ, ಅವತ್ತೇನೋ ಅವನ ಮೈ ಮೇಲೆ ದೇವ್ರು ಬಂದ್ಬಿಟ್ಟಿತ್ತೇನೋ, ನನ್ನ ಸಮವಾಗಿ ಪಾಪ ಅವನು ಸಹ ಅಷ್ಟೇ ಚೆನ್ನಾಗಿ ಪಾಪ ಕೆಲಸ ಮಾಡಿಕೊಟ್ಟ. ಸೊ ಎಲ್ಲ ಕಬೋರ್ಡ್ನ ಕ್ಲೀನ್ ಮಾಡಿ ಕೊನೆಗೆ ಹಬ್ಬದ ಕ್ಲೀನಿಂಗ್ನ ಮುಗಿಸಿದ್ದೀವಿ. ಸೊ ನೋಡಿ ಈಗ ನನ್ನ ಫ್ರಿಜ್ ಹೇಗೆ ಕಾಣ್ತಾ ಇದೆ, ಮೇಲೆ ಗಣೇಶ ಕೂತಿದ್ದಾರೆ. ಸೊ ಫ್ರಿಜ್ ಕವರು ಹೊಸದು ಹಾಕಿದ್ದೀನಿ. ಇದೆಲ್ಲ ನನ್ನ ಫ್ರಿಜ್ ಮ್ಯಾಗ್ನೆಟು. ಸೊ ನನಗೆ ಈ ಥರ ಕಲೆಕ್ಷನ್ಸ್ ಎಲ್ಲ ತುಂಬಾ ಇಷ್ಟ.
ಸೊ ಇದು ಈ ಈ ದಿನದ ವ್ಲಾಗ್ ಆಗಿತ್ತು, ಹಬ್ಬದ ಕ್ಲೀನಿಂಗ್ ಜೊತೆ ಹಾಗೆ ಮಾವಿನಕಾಯಿ ಚಿತ್ರಾನ್ನ. ಸೊ ವೆಲ್ ಏನಂತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಅರೇಂಜ್ ಮಾಡಿ ಫ್ರಿಜ್ನೂ ಸಹ ಫ್ರಿಜ್ ಕೆಲಸನೂ ಸಹ ಮುಗಿಸಿದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ನೀವು ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. Love you all, tata, take care, bye.